ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಬಂದು ವಿನಾಯಕ ಚತುರ್ಥಿ vlog ಹಾಗೂ ನನ್ನ ಡೀಪ್ ಫ್ರಿಡ್ಜ್ ಕ್ಲೀನಿಂಗ್ ಹೇಗೆ ಮಾಡಿದೆ ಅನ್ನೋದನ್ನು ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಬೇಕಾದ್ರೆ ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಬೇಕು ನೀವು. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹಾಗೆ ವಿಡಿಯೋನ ಶೇರ್ ಮಾಡಿ. ನನಗೆ 1000 ಸಬ್ಸ್ಕ್ರೈಬರ್ ಆಗೋದಕ್ಕೆ ಬೇಗ ಬೇಗ ಹೆಲ್ಪ್ ಮಾಡಿ. ಸೊ ನಾನು ಡೀಪ್ ಫ್ರಿಡ್ಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಮೆಸ್ಸಿ ಆಗಿದೆ. ನಾನು ಕೆಲಸಕ್ಕೆ ಹೋದಾಗಿಂದ ನಾನು ಫ್ರಿಡ್ಜ್ ಕ್ಲೀನಿಂಗ್ ಕಡೆನೇ ಹೋಗಲೇ ಇಲ್ಲ. ಸೊ ಹಾಗಾಗಿ ಟೈಮ್ ಸಿಕ್ತು, ಕೆಲಸ ಬೇರೆ ಬಿಟ್ಟಿದ್ದೀನಿ. ಸೊ ಹಾಗಾಗಿ ಡೀಪ್ ಫ್ರಿಡ್ಜ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಸೊ ಎಲ್ಲ ಇಳಿಸ್ಬೇಕು ಒಂದೊಂದೇ ಐಟಮ್, ಸಿಕ್ಕಾಪಟ್ಟೆ ಕೆಲಸ ಇದೆ ಮಾತ್ರ. ಆ ಹಬ್ಬದ ಹಿಂದಿನ ದಿನ ತುಂಬ ಕೆಲಸ ಇರುತ್ತೆ. ಸೊ ನನಗೂ ಹಾಗೆ ಅಜ್ಜಿ ಇದ್ದರು, ಅಜ್ಜಿ ಇರುವಾಗ ನಾನು ಹೆಲ್ಪ್ ತಗೊಂಡು ಮಾಡಿದ್ದು ಈ ವಿಡಿಯೋ. ನಾನಿಲ್ಲಿ ಕಾಲಿನ್ ಸ್ಪ್ರೇ ಯೂಸ್ ಮಾಡ್ತಾ ಇದ್ದೀನಿ. ಬೇಗ ಕ್ಲೀನಾಗಿ ನಮ್ಮದು ಗ್ಲಾಸ್ ಇರೋದ್ರಿಂದ ಕ್ಲೀನಾಗಿ ಅದರಲ್ಲಿ ಕ್ಲೀನ್ ಆಗುತ್ತೆ, ಚೆನ್ನಾಗಿತ್ತು. ತುಂಬ ಹೊತ್ತೇನು ತಗೊಳ್ಳಿಲ್ಲ, ಒಂದು ಹಾಫ್ ಆನ್ ಅವರ್ ಒಳಗಡೆ ನಾನು ಫ್ರಿಡ್ಜ್ ಕ್ಲೀನಿಂಗ್ ಮುಗಿಸ್ಬಿಟ್ಟೆ ಬೇಗ ಬೇಗ ಕ್ವಿಕ್ಕಾಗಿ, ಯಾಕಂದರೆ ತುಂಬಾ ಕೆಲಸ ಆಯಿತು ಹಾಗಾಗಿ. ಸೊ ನಾನು ಅಷ್ಟಾಗಿ ವೀಡಿಯೋಸ್ ಮಾಡಿಲ್ಲ. ಸೊ ಆದಷ್ಟು ನಾನು ಕ್ಲೀನ್ ಮಾಡಿ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀನಿ. ಮತ್ತೆ ಮೆಸ್ಸಿ ಆಗಬಾರ್ದು ಅಂತ ಕೇರ್ಫುಲ್ಲಾಗಿದ್ದೀನಿ ಈಗ. ಸೊ ಈ ರೀತಿಯಾಗಿ ನಾನು ಫ್ರಿಡ್ಜ್ ಕ್ಲೀನಿಂಗ್ ಮಾಡಿಟ್ಟಿದ್ದೀನಿ. ನಮ್ಮ ಮನೇಲಿ ಸೋಡಾ ಇರಬೇಕು, ಏನಾದರೂ ಹೊಟ್ಟೆ ನೋವು ಅದಿದು ಬಂದಾಗ ಸೋಡಾ ಇರಲೇಬೇಕಲ್ವ ಕಂಪಲ್ಸರಿ. ಆ್ಯಂಡ್ ಡ್ರೈ ಫ್ರೂಟ್ಸು ಸಹ. ಸೊ ಹಾಲು, ಮೊಸರು, ನಾನು ಸ್ವಲ್ಪ ಐಟಮ್ಸು ರವೆ ಎಲ್ಲ ಫ್ರಿಜ್ಜಲ್ಲೇ ಇಡ್ತೀನಿ, ಬೇಳೆಗಳೆಲ್ಲ ಸ್ವಲ್ಪ. ಸೊ ಹೇಗೆ ಮಾಡಿದ್ದೀನಿ ಕ್ಲೀನಿಂಗ್. ಇಲ್ಲಿ ನಮ್ಮ ಅಕಿರಾ ಶ್ಯಾಡೋಗೆ ಬಿಸ್ಕೆಟ್ ಕೊಡ್ತಾ ಇದ್ದಾಳೆ. ಅವನಿಗೆ ಅಕಿರಾ ನೋಡಿದ್ರೆ ತುಂಬ ಭಯ. ನಾಯಿಗಳು ಚಿಕ್ಕ ಮಗುಗೆ ಭಯ ಪಡುತ್ತೆ, ನೀವು ನೋಡ್ಬೋದು ಇಲ್ಲಿ. ಇದು ನೆಕ್ಸ್ಟ್ ಡೇ vlog, ಅಂದರೆ ಗಣೇಶ ಹಬ್ಬದ ದಿನ vlog ಇದು. ನಾನಿಲ್ಲಿ ಮೋದಕ್ ಮಾಡ್ತಾಯಿದ್ದೀನಿ, ಈ ಕಡುಬು ಮಾಡ್ದಿಲ್ಲ, ಮೋದಕ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಕಡುಬು ಅಂತ ಹೇಳಿದ್ರೆ ಪುಡಿ ರೀತಿಯಲ್ಲಿ ಬರುತ್ತೆ. ಇಲ್ಲಿ ಪಾಕ ತೆಗೆದು ಮಾಡ್ತಿರೋದು ನಾನು. ಇದಕ್ಕೆ ಬೆಲ್ಲದ ಪಾಕ, ಕೊಬ್ಬರಿ, ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಹಾಗೆ ಇಲ್ಲಿ ಕಡಲೆ ಬೀಜ, ಕಡಲೆಪಪ್ಪು ಹುರಿದು ಪುಡಿ ಮಾಡಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನಾನೇನು ರೆಸಿಪಿ ಎಲ್ಲ ತೋರಿಸ್ತಿಲ್ಲ, ಯಾಕಂದರೆ ತುಂಬ ಜನ ಯೂಟ್ಯೂಬಲ್ಲಿ ಆಲ್ರೆಡಿ ರೆಸಿಪೀಸ್ ಎಲ್ಲ ಶೇರ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ
ಮೋದಕ್ ಮಾಡೋದಕ್ಕೆ ಹಸಿ ಹಿಟ್ಟಿಲ್ಲಿ ಇಟ್ಟಿದ್ದೀನಿ.
ಉಂಡೆ ಕ್ಲೋಸ್ ಮಾಡ್ಕೊಳ್ಳೋಣ. ಇದಕ್ಕೆ ಈ ಥರದೊಂದು ಕೊಟ್ಟಿರ್ತಾರೆ ಲಾಕ್ ಮಾಡೋಕ್ಕೆ. ನಾನು ತುಪ್ಪ ಹಚ್ಚಿದ್ದೀನಿ. ತುಪ್ಪ ಹಚ್ಚಿಲ್ಲ ಅಂದ್ರೂ ಬರುತ್ತೆ. ನಾನು ಫಸ್ಟ್ ಹಾಗೆ ಟ್ರೈ ಮಾಡಿದೆ, ತುಪ್ಪ ಹಚ್ಚದಿರಾನೆ ಚೆನ್ನಾಗಿ ಬಂದಿತ್ತು. ಸೊ ಇದು ನಮ್ಗೆ ಶೇಪ್ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಈ ಥರ ಮೌಲ್ಡ್ ಒಳಗಡೆ ಎಲ್ಲ ಕ್ಲೀನಾಗಿ ಇದು ಮಾಡ್ಕೊಳ್ಳೋಣ. ಸೊ ನಾವು ಮಾಡಿಟ್ಟಿರೋ ಮಿಶ್ರಣನ ತಗೊಂಡು ಇದ್ರೊಳಗಡೆ ಹಾಕ್ಕೋಬೇಕು. ಇವಾಗ ಇದನ್ನು ಲಾಕ್ ಮಾಡಬೇಕು. ತುಂಬ ಜನ ತೋರಿಸಿರ್ತಾರೆ ಆ ಮೋದಕು ಕಡುಬು ಎಲ್ಲ ಹೇಗೆ ಮಾಡೋದು ಅಂತ. ನಾನೇನು ರೆಸಿಪಿ ಎಲ್ಲ ಶೇರ್ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಹೇಗೆ ಇದ್ರೊಳಗಡೆ ಮಾಡ್ಬೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದು ಲಾಕ್ ಆಗಿದೆ. ಒಂದು ಹಿಂಗೆ ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿದ್ರೆ ಆಗುತ್ತೆ. ಈ ಬಟನ್ ಇದೆ, ಇದು ಲಾಕ್, ಇದು ತೆಗೆದ್ರೆ ಎಸ್ ಚೆನ್ನಾಗಿರೋ ಮೋದಕ್ ತುಂಬ ಚೆನ್ನಾಗಿದೆ. ಡಿಫ್ರೆಂಟಾಗಿ ಏನಾದರೂ ಒಂದು ಯೂನಿಕಾಗಿ ಟ್ರೈ ಮಾಡಬೇಕು ಅಂತ ಇದ್ದರೆ ಇದನ್ನು ನೀವು ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ಚೆನ್ನಾಗಿದೆ. ಕಡುಬು ನಮ್ಮ ಮನೇಲೆಲ್ಲ ಮಾಡ್ತಾಯಿದ್ರು, ಮಿಶ್ರಣನೂ ಬೇರೆ ಥರ, ಅದಕ್ಕೆ ಡ್ರೈ ಪೌಡರು. ಇದು ನಾವು ಸ್ವಲ್ಪ ಬೆಲ್ಲ ಪಾಕ ಎಲ್ಲ ತಗೊಂಡು ಮಾಡೋದು. ಸೊ ನಾನು ಇದನ್ನು ಸ್ಟೀಮ್ ಮಾಡೋಣ ಒಂದು 5 ನಿಮಿಷ ಅಂತ ಇಟ್ಟಿದ್ದೀನಿ ಸ್ಟೀಮ್ ಮಾಡೋದಕ್ಕೆ.
ನಾನಂತೂ ಮೊದಲನೇ ಸರಿ ಕಡುಬು ಮೋದಕ್ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಟೇಸ್ಟಿಯಾಗಿತ್ತು. ಆ್ಯಂಡ್ ಹಬ್ಬ ಅಂತ ಹೇಳಿದ್ಮೇಲೆ ಬಜ್ಜಿ ಆ ಥರ ಬೋಂಡಾ ವಡೆ ಏನಾದರೂ ಇರಬೇಕಲ್ಲ, ಸೊ ನಾನಿಲ್ಲಿ ಬಜ್ಜಿ ಮಾಡ್ತಾಯಿದ್ದೀನಿ. ನಾವೇನು ಹಬ್ಬದ ಅಡುಗೆ ಅಷ್ಟಾಗಿ ಏನೂ ಮಾಡಿರಲಿಲ್ಲ, ಯಾಕಂದರೆ ನಾವು ನನ್ನ ಅತ್ತೆ ಮನೆಗೆ ಹೋಗ್ತಿದ್ವಿ. ಹಾಗಾಗಿ ಕಡುಬು, ಬಜ್ಜಿ, ಚಿತ್ರಾನ್ನ ಮಾಡಿದ್ದೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿತ್ತು. ಹಬ್ಬ ಮಾತ್ರ ತುಂಬಾ ಸ್ಪೆಷಲ್ ನಮಗೆ.
ಕಿ ಸಂತು.
ನಾವು ಗಣೇಶ ಹಬ್ಬದ ದಿನ ನಾಗರ್ಕಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಅದು ಒಂದು ಸಂಪ್ರದಾಯ ನಾವು ಫಾಲೋ ಮಾಡ್ತಿರೋದು. ನೀವು ಅದೇ ಫಾಲೋ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಮನೆಗೆ ಬಂದು ಗಣೇಶನ ಕಡುಬು ಮಾಡಿದ್ನಲ್ಲ, ಅದ್ರ ಮಧ್ಯ ಕೂರಿಸಿ ಪೂಜೆ ಮಾಡಿ ಆಮೇಲೆ ನಾವು ಎಲ್ಲ ಊಟ ಮಾಡಿದ್ರಿ. ಆ್ಯಂಡ್ ಹಾಗೆ ಇಲ್ಲಿ ಒಂದು ಮೆಹಂದಿ ಕ್ಲಿಪ್ಪಿಂಗ್ ಶೇರ್ ಮಾಡ್ತಾ ಇದ್ದೀನಿ. ಹೇಗಿದೆ ಮೆಹಂದಿ? ನಮ್ಮ ನೇಬರ್ಗೆ ಹಾಕಿದ್ದು, ಏನೋ ಫಂಕ್ಷನ್ ಇತ್ತು ಅಂತ ಹೇಳಿ. ಸೊ ಹೋಪ್ ನಿಮಗೆ ಈ ಮೆಹಂದಿ, ಈ vlog ಇಷ್ಟ ಆಯಿತು ಅಂತ ಬಯಸಿರಿ. ಸೊ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.